ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಾ ಇದ್ದೀರಾ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಯಾಕಂದರೆ ಜೀವನದಲ್ಲಿ ಚೆನ್ನಾಗಿರೋದಕ್ಕಿಂತ ದೊಡ್ಡ ಸಾಧನೆ ಬೇರೆ ಇನ್ನೊಂದಿಲ್ಲ ಅಂತ ನಂಬಿರೋಳು ನಾನು. ಆದ್ದರಿಂದ ನೀವು ಯಾವಾಗಲೂ ಚೆನ್ನಾಗಿರೋಕ್ಕೆ ಆಸೆ ಪಡಿ. ಏನಪ್ಪ ನಮ್ಮ ಅಕ್ಕ ಹುಚ್ಚಿ ಥರ ಇರ್ತಿದ್ಲು, ಇವತ್ತು ರಿಚ್ಚಾಗಿ ಕಾಣಿಸ್ತಾಳೆ ಅನ್ಕೊತೀರಾ? ಎಷ್ಟೊತ್ತು ಫ್ರೆಂಡ್ಸ್, ಆ ಭಗವಂತ ಕಂಡುಬಿಟ್ರೆ ಹುಚ್ಚರಾಗಿರೋರು ರಿಚ್ ಆಗೋದೆಷ್ಟೊತ್ತು, ರಿಚ್ ಆಗಿರೋರು ಹುಚ್ಚರಾಗೋದೆಷ್ಟೊತ್ತು ಅಲ್ವಾ? ಇದು ಆ ಭಗವಂತ ನಂಬಿರೋರ್ಗೆ ಅಷ್ಟೇ ಗೊತ್ತು. ಇನ್ನು ವಿಡಿಯೋ ಮಾಡ್ತಿರೋಕ್ಕೆ ಕಾರಣ ಏನಪ್ಪ ಅಂದರೆ, ನಾನು ಇವತ್ತಿಂದ ಒಂದೊಳ್ಳೆ ಕೆಲಸಕ್ಕೆ ಕೈ ಹಾಕ್ತಾಯಿದ್ದೀನಿ. ಒಳ್ಳೆ ಕೆಲಸ ಅಂದರೆ ನಂಗೆ ತುಂಬ ದಿನದಿಂದ ಆಸೆ ಇತ್ತು. ರೀಲ್ಸಲ್ಲಿ ನೋಡ್ತೀರಾ, ಸುಮ್ಮನೆ ಕೆಟ್ಟದಾಗಿ ತಿಳ್ಕೊತೀರಾ, ರೀಲ್ಸೇ ಬೇರೆ ಮನಸ್ಸೇ ಬೇರೆ. ನಾನು ಏನು ಹೇಳ್ತಾ ಇದ್ದೀನಂದರೆ, ನೀವು ಯಾರಾದರೂ ಸುಮ್ಮನಹಳ್ಳಿಯಿಂದ ತಾವರೆಕೆರೆವರೆಗೂ ದಿನಾ ಓಡಾಡ್ತಾ ಇದ್ದರೆ, ನಿಮ್ಗೆ ಅಕ್ಕಪಕ್ಕದಲ್ಲಿ ಯಾರಾದರೂ ಅಂಗವಿಕಲರು ಕಂಡ್ರೆ, ಎದ್ದು ಓಡಾಡೋಕ್ಕಾಗಲ್ವಲ್ಲ ಅಂಥವ್ರು ಕಂಡ್ರೆ, ಮತ್ತು ವಯಸ್ಸಾಗಿರೋರನ್ನ ಇವಾಗಂತೂ ಬೀದಿ ಬೀದಿಲೂ ಸಿಗ್ತಾರೆ, ಅಂಥವ್ರು ಯಾರನ್ನ ಕಂಡ್ರೆ ನಾನು ನಿಮಗೆ ಇನ್ಬಾಕ್ಸ್ನಲ್ಲಿ ನಂದು ವಾಟ್ಸಪ್ ನಂಬರ್ ಕೊಡ್ತಾಯಿದ್ದೀನಿ. ಅಕ್ಕ ಅಂತ ಮೆನ್ಷನ್ ಮಾಡೋರಿಗೆ, ಕಮೆಂಟ್ ಮಾಡೋರಿಗೆ, ಮೆಸೇಜ್ ಮಾಡೋರಿಗೆ ಪ್ರತಿಯೊಬ್ಬರಿಗೂ ನಂದು ವಾಟ್ಸಪ್ ನಂಬರ್ ಕೊಡ್ತೀನಿ. ಯಾಕಂದರೆ ಅಂಥವ್ರು ನಿಮ್ಮ ಕಣ್ಣಿಗೆ ಕಂಡಾಗ ನನಗೆ ಅವ್ರ ಲೊಕೇಶನ್ ಕಳಿಸಿ, ಅಕ್ಕ ಇಂಥವಿದ್ದಾರೆ ಅಂತೇಳಿ ನಾನು ಅವ್ರಿಗೆ ಅವತ್ತಿನ ಪೂರ್ತಿ ಊಟ ನಾನು ವ್ಯವಸ್ಥೆ ಮಾಡ್ತೀನಿ. ನಾನೇ ಮಾಡ್ಕೊಂಡೋಗಿ ತಗೊಂಡೋಗಿ ತಿನ್ನಿಸಿ ಅದೇ ನಂಬರಿಂದ ನಿಮಗೆ ಫೋಟೋ ಕಳಿಸ್ತೀನಿ. ಈ ಕೆಲಸ ಎಂತಕ್ಕೆ ಮಾಡ್ತಾಯಿದ್ದೀನಿ ಅಂತನಾ? ಲೈಕ್ಗೋಸ್ಕರ, ಕಮೆಂಟ್ಗೋಸ್ಕರ, ವಿಡಿಯೋಗೋಸ್ಕರ, ರೈಟ್? ಇದಕ್ಕೋಸ್ಕರ ಮಾಡ್ತಾಯಿಲ್ಲ. ಇದಕ್ಕೋಸ್ಕರ ಮಾಡಂಗಿರೋ ವಿಡಿಯೋ ಮಾಡ್ತಿರ್ಲಿಲ್ಲ. ನಾನು ಮಾಡ್ತಾ ಇರೋದು ನಮ್ಮದು ಹದಿನೈದು ವರ್ಷದಿಂದ ಒಂದು ಕೇಸ್ ಇತ್ತು ಕೋರ್ಟ್ನಲ್ಲಿ, ಹದಿನೈದು ವರ್ಷದಿಂದ ಅದು ಇವತ್ತು ಸಕ್ಸಸ್ ಆಗಿದೆ. ಅದರಿಂದ ಸ್ವಲ್ಪ ದುಡ್ಡು ಬಂದಿದೆ. ದುಡ್ಡು ಬಂದಿದೆ ಅಂದರೆ ಈಗ ಕೆಲವರು ಕಮೆಂಟ್ ಹಾಕ್ತಾರೆ, ಅಕ್ಕ ನನಗೆ ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್. ನಿಮಗೆಲ್ಲ ಕೊಡೋವಷ್ಟು ದುಡ್ಡು ಬಂದಿಲ್ಲ. ನಾಲ್ಕು ಜನಕ್ಕೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಿದ್ವಿ, ಈಗ ಒಂದು ಆರು ಜನಕ್ಕೆ ಅಡುಗೆ ಮಾಡೋವಷ್ಟು ಕೆಪಾಸಿಟಿ ಭಗವಂತ ಕೊಟ್ಟವನು ಇವತ್ತು, ಆಯಿತಾ? ಹಣ ಕೊಡೋವಷ್ಟು ಇನ್ನೂ ನಾನು ಬೆಳೆದಿಲ್ಲ. ಭಗವಂತ ನಾ ಇಬ್ರಿಗೊಂಚೂರು ನಾಲ್ಕು ಅಕ್ಕಿ ಕಾಳ್ದು ಅನ್ನ ಕೊಡೋವಷ್ಟು ಬೆಳೆಸವನೆ. ಅದರಿಂದ ಊಟಕ್ಕೆ ತೊಂದರೆ ಆಗೋರಿಗೆ ಕೊಡೋಣ, ಒಂದಿಬ್ಬರು ಮೂವರಿಗೆ ಮಾಡಿ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಕಣ್ಣಿಗೆ ಯಾರನ್ನ ಕಂಡಿದ್ರೆ ನಿಮ್ಗೆ ಅಯ್ಯೋ ಅನಿಸುತ್ತೆ, ಕೆಲವ್ರಿಗೆ ಅಯ್ಯೋ ಅಂತ ಅನಿಸೇ ಅನಿಸುತ್ತೆ, ಯಾಕಂದರೆ ಅಂಥ ಪರಿಸ್ಥಿತಿಲಿರ್ತಾರೆ. ಆ ಥರ ನಿಮ್ಗೆ ಏನಾದ್ರು ಗೊತ್ತಾದರೆ ನನಗೆ ತಿಳಿಸಿ. ನಿಮ್ಮಿಂದ ಅವರೊಂದಿಬ್ಬರು ಒಂದಿನ ಊಟ ತಿನ್ನೋ ಅಂತ ಸಮಯ ಬರಲಿ. ದೇವರು ನನಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ. ನಾನಿದು ನನ್ನ ಅಣ್ಣ ತಮ್ಮಂದ್ರಿಗೆ, ನನ್ನ ಅಕ್ಕ ತಂಗಿದಿರಿಗೆ, ನನ್ನ ಫ್ರೆಂಡ್ಸ್ಗೆ ಹೇಳ್ಕೊತಾ ಇದ್ದೀನಿ. ಬೇರೆಯವರೆಲ್ಲ ಸೈಡ್ಗೆ ಹೋಯ್ತಾ ಇರಿ, ಆಯಿತಾ? ನಿಮಗೋಸ್ಕರ ಏನು ಮಾಡ್ತಿಲ್ಲ.
ದಯವಿಟ್ಟು ನನಗೆ ಈ ಕೆಲಸಕ್ಕೆ ಸಹಾಯ ಮಾಡಿ, ಆಯಿತಾ? ಎಲ್ಲರಿಗೂ ಒಳ್ಳೇದಾಗಲಿ. ನಾನು ಈ ಥರ ಇರೋದು ಇಷ್ಟನಾ ನಿಮಗೆ? ಹ್ಞೂ ನನ್ನದೇ ಕಾರು, ನನ್ನದೇ ಫೋನು, ನನ್ನದೇ ಮನೆ. ಹೇಳ್ಕೊಳಕ್ಕೆ ತುಂಬ ಖುಷಿ. ಯಾಕೆಂದರೆ ಕೈಯೆಲ್ಲ ಜಿಡ್ಡು ಬಂದ್ಬಿಟ್ಟಿದ್ದಾವೆ ಕೆಲಸ ಮಾಡಿ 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 ಇಪ್ಪತ್ತು ವರ್ಷದಿಂದ. ಅದರಿಂದ ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು. ಗಾಡಿ ಆನಲ್ಲೇ ಬಿಟ್ಬಿಟ್ಟು ನನ್ನ ಮಗ. ಓಕೆ, ಎಲ್ಲರಿಗೂ ಒಳ್ಳೇದಾಗಲಿ. ಬಾಯ್.